Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ನಾನಿವತ್ತು ಮನೆಯಲ್ಲೇ ಇರುವಂಥ ಐಟಮ್ಸ್ನ ಯೂಸ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ನಮ್ಮ ಮುಖನ ಯಾವ ರೀತಿ ಗ್ಲೋ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಪ್ಯಾಕನ್ನು ಮಾಡೋದಕ್ಕೆ ಯಾವುದೇ ರೀತಿ ನೀವು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡುವಂಥದ್ದು ಏನಿಲ್ಲ, ಎಲ್ಲ ಮನೆಯಲ್ಲೇ ಸಿಗುತ್ತೆ ಐಟಮ್ಸು. ಇನ್ ಕೇಸ್ ಇಲ್ಲ ಅಂತ ಅಂದರೆ ತೊಗೋಬೇಕಾಗತ್ತೆ ಅಷ್ಟೇ. ಸೊ ಆಲ್ಮೋಸ್ಟು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಇದು. ಸೊ ಅಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನಿವತ್ತು ಒಂದು ಫೇಸ್ ಮ್ಯಾ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ನೀವು ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಸಮ್ಮರ್ ಆಗಿರೋದ್ರಿಂದ ಸೊ ಇನ್ ಕೇಸ್ ನೀವೇನಾದರೂ ವೆಕೇಷನ್ಸ್ಗೆ ಹೋಗಿದ್ರೆ ಸೊ ತುಂಬ ಬಿಸಿಲಿರೋದ್ರಿಂದ ಸ್ಕಿನ್ನು ಟ್ಯಾನ್ ಆಗಿರುತ್ತೆ ಅಲ್ವಾ. ಸೊ ಆ ಟ್ಯಾನನ್ನು ರಿಮೂವ್ ಮಾಡೋದು ಹೇಗೆ, ತುಂಬ ಸುಲಭವಾಗಿ ತುಂಬ ಬೇಗ ಹೇಗೆ ಯಾವ ರೀತಿ ರಿಮೂವ್ ಮಾಡೋದು ಅನ್ನೋ ಅನ್ನೋದನ್ನು ತೋರಿಸ್ತೀನಿ ನಾನು. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಗೇನೋ ಫಂಕ್ಷನ್ ಇರುತ್ತೆ, ಪಾರ್ಟಿ ಇರುತ್ತೆ, ಸೊ ಇನ್ಸ್ಟೆಂಟಾಗಿ ನಿಮ್ಮ ಫೇಸು ಗ್ಲೋ ಆಗಬೇಕಾಗತ್ತೆ, ವೈಟ್ ಕಾಣಿಸ್ಬೇಕಾಗತ್ತೆ. ಸೊ ಅವಾಗ ಏನು ಮಾಡಬೇಕು, ಈ ರೀತಿ ಒಂದು ಪ್ಯಾಕನ್ನು ಹಾಕ್ಕೊಂಡ್ರೆ ನಿಮ್ಮ ಫೇಸು ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಫಂಕ್ಷನ್ಗಾಗಿರ್ಬೋದು ಅಥವಾ ಮದುವೆಗಾಗಿರ್ಬೋದು, ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ಹಾಗಾದರೆ ಇದಕ್ಕೆ ಏನೇನು ಯೂಸ್ ಮಾಡ್ತೀನಿ, ಬರೀ ಮೂರು ಐಟಮ್ಸ್ ಅಷ್ಟೇ, ತ್ರೀ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈ ಫೇಸ್ ಮಾಸ್ಕನ್ನು ಯಾವ ರೀತಿ ಯೂಸ್ ಮಾಡೋದು, ಯಾವ ರೀತಿ ಬಳಸೋದು ಅನ್ನೋದನ್ನು ತೋರಿಸ್ತೀನಿ ನಾನು. ಸೊ ನಾನು ಫಸ್ಟ್ ಯೂಸ್ ಮಾಡ್ತಿರೋಂಥ ಇಂಗ್ರೀಡಿಯೆಂಟ್ ಬಂದು ಮೊಸರು. ಎಸ್, ಸೊ ಮೊಸರನ್ನ ನಾವು ಯೂಸ್ ಮಾಡೋದ್ರಿಂದ ಇದು ಒಳ್ಳೆ ನ್ಯಾಚುರಲ್ ಮಾಯ್ಶ್ಚರೈಸರ್ ಆಗಿ ಹೆಲ್ಪ್ ಮಾಡುತ್ತೆ ನಮ್ಮ ಫೇಸಿಗೆ. ಫೇಸು ಗ್ಲೋ ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಯಾವುದೇ ರೀತಿ ನಿಮ್ಮ ಮುಖದಲ್ಲಿ ಮಾರ್ಕ್ ಇದ್ದರೆ ಅಥವಾ ಸ್ಪಾಟ್ಸ್ ಇದ್ದರೆ ಕ್ಲಿಯರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಮೊಸರನ್ನ ಯೂಸ್ ಮಾಡೋದು. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಇನ್ನೂ ಜಾಸ್ತಿ ತೊಗೋಬೋದು. ಹಾಗೆ ಸೆಕೆಂಡ್ ಇಂಗ್ರೀಡಿಯೆಂಟ್ ಬಂದು ಕಡಲೆ ಹಿಟ್ಟು. ನೋಡಿ, ಕಡಲೆ ಹಿಟ್ಟನ್ನು ಅಷ್ಟೇ ನಾವು ಮುಂಚೆಯಿಂದ ಕೂಡ ಯೂಸ್ ಮಾಡ್ತಿದ್ದೀವಿ ಅಲ್ವಾ. ನಾನು ಕಡಲೆ ಹಿಟ್ಟನ್ನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ಮತ್ತು ಮೊಸರು. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಬಂದು ಅರಿಶಿನ ತೊಗೊಂಡಿದ್ದೀನಿ ನಾನು, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಕಡಲೆ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ಫೇಸಲ್ಲಿರುವಂಥ ಆಯಿಲಿನೆಸ್ಸನ್ನು ಕಮ್ಮಿ ಮಾಡುತ್ತೆ. ನಾವು ಅದಕ್ಕೋಸ್ಕರನೇ ಅಲ್ವಾ ಕಡಲೆ ಹಿಟ್ಟು ಜಾಸ್ತಿ ಯೂಸ್ ಮಾಡೋದು. ಫೇಸ್ ವಾಶ್ ಮಾಡೋದಕ್ಕೆಲ್ಲ ಕಡಲೆ ಹಿಟ್ಟು ಮುಂಚೆಯಿಂದನೂ ಕೂಡ ಯೂಸ್ ಮಾಡ್ತೀವಿ. ಸೊ ಮಕ್ಕಳಿಗೆಲ್ಲ ಕೂಡ ಕಡಲೆ ಹಿಟ್ಟು ಯೂಸ್ ಮಾಡ್ತೀವಿ. ನಿಮಗೆ ಗೊತ್ತೇ ಇರುತ್ತೆ ಕಡಲೆ ಹಿಟ್ಟಲ್ಲಿ ಎಷ್ಟು ಒಳ್ಳೆ ಗುಣಗಳಿದೆ ನಮ್ಮ ಫೇಸ್ಗೆ ಅಂತ ಅಂದ್ಬಿಟ್ಟು. ಇನ್ನು ಹಳದಿ ಅಷ್ಟೇ, ಅರ್ಶಿನನೂ ಅಷ್ಟೇ. ಅರ್ಶಿನದಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ. ನಮ್ಮ ಫೇಸಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೆ ಅಥವಾ ಯಾವುದೇ ರೀತಿಯಾದ ಪಿಂಪಲ್ಸ್ ಆಗಿದ್ದರೆ, ಪಿಂಪಲ್ಸ್ ಮಾರ್ಕ್ಸ್ ಏನಾದರೂ ಇದ್ದರೆ ಎಲ್ಲ ರೀತಿಯ ಪ್ರಾಬ್ಲಮ್ಸನ್ನು ಇದು ಸಾಲ್ವ್ ಮಾಡುತ್ತೆ ಅರ್ಶಿನ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡೋದು. ನಾನಿಲ್ಲಿ ಅರ್ಶಿನ ಯೂಸ್ ಮಾಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಇಲ್ಲಿ ಹನಿನ ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ ಏನಾದರೂ ಡ್ರೈ ಸ್ಕಿನ್ ಆಗಿದ್ದರೆ ನೀವು ಹನಿನ ಯೂಸ್ ಮಾಡಿ. ಯಾಕಂತ ಅಂದರೆ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಿದ್ದೀವಿ ಅಲ್ವಾ, ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಸ್ಕಿನ್ನು ಸ್ವಲ್ಪ ಡ್ರೈ ಅನಿಸುತ್ತೆ. ಅದಕ್ಕೋಸ್ಕರ ಆಯಿಲಿ ಸ್ಕಿನ್ ಇರೋರು ನೀವು ಅರ್ಶಿನ ಯೂಸ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಡ್ರೈ ಸ್ಕಿನ್ ಇರೋರು ನೀವು ಹನಿನ ಯೂಸ್ ಮಾಡಿ ಈ ಪ್ಯಾಕನ್ನು ಹಚ್ಕೋಬೋದು. ನಾನು ನೋಡಿ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ.
ಎಸ್, ನಾನಿವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಇದನ್ನು ಅಪ್ಲೈ ಮಾಡೋದಕ್ಕೂ ಮುಂಚೆ ಫೇಸನ್ನ ನೀಟಾಗಿ ವಾಶ್ ಮಾಡಬೇಕಾಗತ್ತೆ. ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನಿವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ತಣ್ಣೀರಲ್ಲಿ. ಇವಾಗ ಫೇಸ್ ಮಾಸ್ಕನ್ನ ಅಪ್ಲೈ ಮಾಡೋಣ. ನೋಡಿ, ಈ ರೀತಿ ನೀಟಾಗಿ ಫೇಸ್ಗೆಲ್ಲ ನೀಟಾಗಿ ಪ್ಯಾಕ್ ರೀತಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಈ ರೀತಿ ಫೇಸ್ ಪ್ಯಾಕನ್ನು ಹಾಕೊಳ್ಳೋದ್ರಿಂದ ಇದರಿಂದ ತುಂಬ ಫೇಸ್ ಚೆನ್ನಾಗಿ ಗ್ಲೋ ಬರುತ್ತೆ, ಹಾಗೆ ಇನ್ಸ್ಟೆಂಟಾಗಿ ಗ್ಲೋ ಬರುತ್ತೆ. ಸೊ ನೀವು ಈ ಪ್ಯಾಕನ್ನು ಆರಾಮಾಗಿ ವಾರದಲ್ಲಿ ಎರಡು ದಿನ ಹಚ್ಬೋದು. ನೀವು ಡೈಲಿ ಕೂಡ ಹಚ್ತೀನಿ ಅಂದ್ರೂ ಹಚ್ಬೋದು, ಚೆನ್ನಾಗಾಗುತ್ತೆ ಸ್ಕಿನ್ನು. ಡೈಲಿ ಹಚ್ಚೋದಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋದಿದ್ರೆ ನೀವು ಒಂದು ವಾರದಲ್ಲಿ ಎರಡು ಸಲ ಹಚ್ಬೋದು. ಎರಡು ಸಲ ಈ ರೀತಿ ಪ್ಯಾಕ್ ಮಾಡಿ ಹಚ್ಕೊಳ್ಳಿ, ಫೇಸ್ ತುಂಬ ಚೆನ್ನಾಗಾಗುತ್ತೆ. ಟೈಮ್ನ ಎಲ್ಲೆಲ್ಲೋ ಸ್ಪೆಂಡ್ ಮಾಡ್ತೀವಿ ಅಲ್ವಾ, ನಮ್ಮ ಒಂದು ಬ್ಯೂಟಿ ಮೇಲೆ ನಾವು ಕೇರ್ ಮಾಡಬೇಕಲ್ವ. ಸೊ ಅದಕ್ಕೋಸ್ಕರ ನೀವು ಒಂದು ಹತ್ತು ನಿಮಿಷ ಕಾಲು ಗಂಟೆ ಟೈಮ್ ಕೊಟ್ಟು ಈ ರೀತಿ ನಿಮ್ಮ ಸ್ಕಿನ್ನನ್ನು ನೀವೇ ಕೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಎಸ್, ಫೇಸ್ಗೆಲ್ಲ ಈ ರೀತಿ ನೀಟಾಗಿ ಅಪ್ಲೈ ಮಾಡಬೇಕು. ಈ ರೀತಿ ಫೇಸ್ಗೆಲ್ಲ ಫುಲ್ ಅಪ್ಲೈ ಮಾಡಬೇಕು. ಇಷ್ಟು ಅಪ್ಲೈ ಮಾಡಿದಾದಮೇಲೆ ಇದು ನೀವೇನು ಹಾಕಿದ್ದೀರಾ ಪ್ಯಾಕು ಅದು ಫುಲ್ ಡ್ರೈ ಆಗಬೇಕು. ಡ್ರೈ ಆಗೋವರೆಗೂ ವೆಯ್ಟ್ ಮಾಡಿ. ಡ್ರೈ ಆದ ನಂತರ ನೀವು ಫೇಸ್ ವಾಶ್ ಮಾಡಬೇಕಾಗತ್ತೆ. ಇವಾಗ ಫೇಸೆಲ್ಲ ನನ್ನ ಡ್ರೈ ಆಗಿದೆ ನೋಡಿ, ಸ್ವಲ್ಪ ತುಂಬ ಟೈಟ್ ಅನ್ನಿಸ್ತಾ ಇದೆ ಫೇಸು, ಮಾತಾಡೋದಕ್ಕೆ ಕೂಡ. ಇಷ್ಟಾದರೆ ಸಾಕಾಗತ್ತೆ. ಇಷ್ಟು ಡ್ರೈ ಆದಮೇಲೆ ನೀವು ಫೇಸನ್ನು ನೀಟಾಗಿ ವಾಶ್ ಮಾಡಿ, ನಾನು ವಾಶ್ ಮಾಡಿ ತೋರಿಸ್ತೀನಿ ಇವಾಗ. ನೋಡಿ, ಫೇಸ್ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೀಟಾಗಿ. ನೀವು ಏನು ಸೋಪು ಕಡಲೆ ಹಿಟ್ಟು ಏನು ಹಾಕಬೇಡಿ, ಸುಮ್ಮನೆ ಹಾಗೆ ವಾಶ್ ಮಾಡಿ. ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಸ್ಕಿನ್ನು, ಮುಟ್ತಾ ಇದ್ರೆ ತುಂಬ ಮಗುದು ಸ್ಕಿನ್ ಮುಟ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಸಾಫ್ಟ್ ಇರುತ್ತೆ. ನೀವು ಕೂಡ ಯೂಸ್ ಮಾಡಿ ನೋಡಿ, ತೋರಿಸ್ತಿದ್ದೀನಿ ನೋಡಿ. ಸೊ ಇನ್ಸ್ಟೆಂಟಾಗಿ ಗ್ಲೋ ಬೇಕು ಅಂತ ಅಂದರೆ, ತುಂಬ ಬೇಗ ಫೇಸು ಗ್ಲೋ ಆಗಬೇಕು ಅಂತ ಅಂದರೆ ನೀವು ಕೂಡ ಈ ರೀತಿ ಒಂದು ಪ್ಯಾಕನ್ನು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಫೇಸು. ಸೊ ನಾನು ಹೇಳ್ದೆ ಅಲ್ವಾ, ಆರಾಮಾಗಿ ನೀವು ಇದನ್ನು ಡೈಲಿ ಕೂಡ ಅಪ್ಲೈ ಮಾಡ್ಬೋದು. ಡೈಲಿ ಹಚ್ಚೋದಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ನೀವು ವಾರದಲ್ಲಿ ಎರಡು ಸಲ ಅಪ್ಲೈ ಮಾಡ್ಬೋದು. ನಾವು ಈ ಪ್ಯಾಕನ್ನು ಮನೆಯಲ್ಲಿರುವಂಥ ಐಟಮ್ಸ್ನ ಯೂಸ್ ಮಾಡಿ ರೆಡಿ ಮಾಡಿರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ನೀವೇನು ಹೆದರ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ, ಆರಾಮ್ಸೆ ನೀವು ಇದನ್ನು ಯೂಸ್ ಮಾಡ್ಬೋದು.
ಸೊ ನಾನು ಅವಾಗಲೇ ಹೇಳಿದೆ ಅಲ್ವಾ, ನೀವು ಈ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ಯೂಸಸ್ ಇದೆ ಅಂತ ಅಂದ್ಬಿಟ್ಟು. ನಿಮ್ಮ ಮುಖದಲ್ಲಿ ಯಾವುದಾದ್ರೂ ಮೊಡವೆ ಕಲೆ ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗೆ ಸಣ್ಣ ಟ್ಯಾನ್ ಆಗಿದ್ದರೆ, ನಿಮ್ಮ ಮುಖದಲ್ಲಿ ಏನಾದರೂ ಟ್ಯಾನ್ ಆಗಿದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ನೀವು ಕತ್ತಿನ ಭಾಗ ಅಥವಾ ಕೈ ಕೈಯಲ್ಲಿ ಏನಾದರೂ ಟ್ಯಾನ್ ಆಗಿದ್ದರೆ ಅಲ್ಲಿಗೂ ಕೂಡ ಅಪ್ಲೈ ಮಾಡ್ಬೋದು, ತುಂಬ ಬೇಗ ವರ್ಕ್ ಆಗುತ್ತೆ. ಹಾಗೆ ನಿಮ್ಮ ಮುಖ ಒಂದು ಸ್ಪಾಟ್ಲೆಸ್ ಆ್ಯಂಡ್ ಕ್ಲಿಯರಾಗಿರೋವಂಥ ಒಂದು ಸ್ಕಿನ್ನನ್ನು ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ ಅಲ್ವಾ. ಇನ್ ಕೇಸ್ ನಿಮಗೆ ಅಡ್ಜಸ್ಟ್ ಆಯಿತು ಅಂತ ಅಂದರೆ ಇದನ್ನೇ ಕಂಟಿನ್ಯೂ ಮಾಡಿ. ನಾನು ಇದಕ್ಕೂ ಮುಂಚೆ ಒಂದು ಸ್ಕಿನ್ ವೈಟ್ನಿಂಗ್ದು ಒಂದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನಿಮ್ಗೆ ಅಪ್ಲೈ ಮಾಡಿ ನೋಡಿ, ಯಾವುದು ನಿಮಗೆ ಬೆಸ್ಟ್ ಅನಿಸುತ್ತೆ, ಯಾವುದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ, ಯಾವುದು ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಯಾವುದೇ ಪಿಂಪಲ್ಸ್ ಆಗದೆ ಫೇಸ್ ತುಂಬ ಚೆನ್ನಾಗಿ ಗ್ಲೋ ಬರ್ತಾ ಇದೆ ಅಂತ ಅನಿಸುತ್ತೋ ಅದನ್ನು ನೀವು ಯೂಸ್ ಮಾಡಿ ಕಂಟಿನ್ಯೂ ಮಾಡ್ತಾ ಹೋಗಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.